ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊತೀನಿ. ನಿಮ್ಮ ಮನೆಯ Ambika you sweet things YouTube channel ಅಂತಲೇ ಹೇಳ್ಬೋದು. ಏನಪ್ಪ ಅಂದರೆ ಹೊಸ ರೆಸಿಪಿಯೊಂದಿಗೆ ಮತ್ತೆ ಬಂದಿದ್ದೀನಿ. ನೋಡ್ಬೋದು, ಫ್ರೆಶ್ ಆಗ ಫ್ರೆಶ್ ಆದಂಥ ತೋಟದಲ್ಲಿ ಸಿಕ್ಕಿದಂಥ ನೆಲ್ಲಿಕಾಯಿ ಸಿಕ್ಕಿದವ. ನೋಡ್ಬೋದು, ಆರೋಗ್ಯಕರ ಆರೋಗ್ಯಕ್ಕೂ ಒಳ್ಳೇದಂತಲೇ ಹೇಳ್ಬೋದು. Vitamin A, vitamin B, vitamin C ಸಿಗುತ್ತೆ. ನಮ್ಮ ಹೇರ್ ಫಾಲ್ಸ್ ಎಲ್ಲ ಕಂಟ್ರೋಲ್ ಆಗೋಕ್ಕೆ ಒಳ್ಳೆ ನೆಲ್ಲಿಕಾಯಿ ಅಂತಲೇ ಹೇಳ್ಬೋದು. ನೆಲ್ಲಿಕಾಯಿ ಜ್ಯೂಸು, ನೆಲ್ಲಿಕಾಯಿ ಪ್ರತಿಯೊಂದು ನಾವು ಊಟದಲ್ಲಿ ಬಳಸೋದ್ರಿಂದ ನಮಗೆ ಒಳ್ಳೆ ಬೆನಿಫಿಟ್ ಇದೆ ಅಂತಲೇ ಹೇಳ್ಬೋದು. ನೋಡ್ಬೋದು, ತುಂಬ ಚೆನ್ನಾಗಿರುತ್ತೆ ಈ ಚಟ್ನಿ ಮಾಡೋದು. ಇದೇನಪ್ಪ ಅಂದರೆ ನಾಟಿ ನಾಟಿ ನೆಲ್ಲಿಕಾಯಿ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿರುತ್ತೆ ಟೇಸ್ಟ್ ಮಾತ್ರ. ಲೇಟ್ ಮಾಡೋದೇ ರೆಸಿಪಿ ಸ್ಟಾರ್ಟ್ ಮಾಡೋಣ ಅಂತ ಹೇಳ್ತೀನಿ. ನೋಡ್ಬೋದು, ಇದೇನಪ್ಪ ಅಂದರೆ ಒಂದು ಕೆ ಜಿ ನೆಲ್ಲಿಕಾಯಿ ತೊಗೊಂಡಿದ್ದೀನಿ ನಾನು. ನೀಟಾಗಿ ಎರಡು ಟೈಮ್ ವಾಶ್ ಮಾಡ್ಕೊಂಬಿಟ್ಟು ಇದನ್ನು ಕಾಟನ್ ಬಟ್ಟೆಯಿಂದ ನೀಟಾಗಿ ಒರೆಸಿಟ್ಕೊಂಡಿದ್ದೀನಿ. ಈ ಒಂದು ಕೆ ಜಿ ನೆಲ್ಲಿಕಾಯಿಗೆ ಸಾಮಾನುಗಳ ನೋಡ್ಕೊಂಬರೋಣ. ನೋಡ್ಬೋದು ಫ್ರೆಂಡ್ಸ್, ಒಂದು ಕೆ ಜಿ ನೆಲ್ಲಿಕಾಯಿ ತೊಗೊಂಡಿದ್ವಲ್ಲ, ಅದೇ ಅಳತೆ ಈ ಗ್ಲಾಸ್ ಅಳತೆಗೆ ನಾನು ಈ ಈ ಗ್ಲಾಸ್ ಅಳತೆಗೆ ನಾಲ್ಕು ಗ್ಲಾಸ್ ಆಗೋಷ್ಟು ನೆಲ್ಲಿಕಾಯಿ ತೊಗೊಂಡಿದ್ದೀನಿ. ನಾಲ್ಕು ಗ್ಲಾಸ್ ನೆಲ್ಲಿಕಾಯಿಗೆ ಒಂದು ಗ್ಲಾಸ್ ಸಾಲ್ಟು, ಒಂದೂವರೆ ಗ್ಲಾಸಷ್ಟು ಅಚ್ಚ ಖಾರದ ಪುಡಿ ತೊಗೊಂಡಿದ್ದೀನಿ. ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಮೆಂತ್ಯಕಾಳು ಹುರಿದಿಟ್ಕೊಂಡಿದ್ದೀನಿ. ಈ ಕಪ್ ಅಳತೆಗೆ ಸಾಸಿವೆ ತೊಗೊಂಡಿದ್ದೀನಿ. ಲೇಟ್ ಮಾಡದೆ ರೆಸಿಪಿ ಸ್ಟಾರ್ಟ್ ಮಾಡೋಣ. ಏನಪ್ಪ ಅಂದರೆ ಅದಕ್ಕೆ ಬೇಕಾದಂಥ ಆಯಿಲ್ನು ತಗೊಂಡಿದ್ದೀನಿ ನಾನು. ನೋಡ್ಬೋದು, ಒಂದು ಗ್ಲಾಸ್ ಆಯಿಲ್ ತೊಗೊಂಡಿದ್ದೀನಿ. ಫಸ್ಟ್ ನೆಲ್ಲಿಕಾಯಿನ ಬೇಯಿಸ್ಕೊಂಬರೋಣ. ನೀಟಾಗಿ ಆಯಿಲಲ್ಲಿ ಫ್ರೈ ಮಾಡಬೇಕು. ಈಗ ನೋಡ್ಬೋದು ಫ್ರೆಂಡ್ಸ್, ಒಂದು ಬಾಣಲಿ ತೊಗೊಂಡಿದ್ದೀನಿ. ಗ್ಯಾಸ್ ಆನ್ ಮಾಡ್ಕೊತಾ ಇದ್ದೀನಿ ನಾನು. ಈ ಥರ ಇರೋಂಥ ದೊಡ್ಡ ದೊಡ್ಡದಾದಂಥ ಬಾಣಲಿನ ತಗೊಂಡಿದ್ದೀನಿ ನಾನು. ಅದಕ್ಕೇನಪ್ಪ ಅಂದರೆ ಈಗ ಒಂದು ಗ್ಲಾಸ್ ಆಯಿಲ್ ತೊಗೊಂಡಿದ್ವಲ್ಲ, ಅದನ್ನು ಹಾಕ್ಕೊಂಬಿಡೋಣ. ನೋಡ್ಬೋದು ಫ್ರೆಂಡ್ಸ್, ಈ ಒಂದು ಗ್ಲಾಸ್ ಹಾಕ್ಕೊಂಡಿದ್ವಲ್ಲ, ಇನ್ನೊಂದು ಅರ್ಧ ಗ್ಲಾಸ್ ಆಯಿಲ್ ಹಾಕ್ಕೊಂಬಿಡೋಣ. ಆಯಿಲ್ ಸ್ವಲ್ಪ ಜಾಸ್ತಿ ಇದ್ರೇ ಉಪ್ಪಿನಕಾಯಿ ಟೇಸ್ಟಿಯಾಗಿ ಬರೋದು ನಮಗೆ. ನೋಡ್ಬೋದು ಫ್ರೆಂಡ್ಸ್, ಆಯಿಲ್ ಕಾಯ್ತಾ ಇದೆಯಲ್ಲ, ಅಷ್ಟರೊಳಗಡೆ ನಾವು ಮೆಂತ್ಯಕಾಳು ಸಾಸ್ವೆ ತೊಗೊಂಡಿದ್ವಲ್ಲ, ಅದನ್ನು ಪೌಡ್ರ್ ಮಾಡ್ಕೊಂಬರೋಣ. ಫ್ರೆಂಡ್ಸ್, ಈಗ ಆಯಿಲ್ ಹೀಟಾಗಿದೆ. ಈಗ ಏನು ನಾವು ತೊಗೊಂಡಿದ್ವಲ್ಲ ನೆಲ್ಲಿಕಾಯಿನ ನೀಟಾಗಿ ಹಾಕ್ಕೊಂಬಿಡೋಣ. ಈ ಥರ ನೋಡ್ಕೊಂಡು ಹಾಕ್ಕೊಳ್ಳಿ, ಸ್ವಲ್ಪ ಸ್ವಲ್ಪನೇ. ಎಣ್ಣೆ ಸಿಡಿಯೋ ಚಾನ್ಸ್ ಇರುತ್ತಾ ನೋಡಿ ಹಾಕ್ಕೊಳ್ಳಿ. ಈ ಥರ ಒಟ್ಟಿಗೆ ಒಮ್ಮೆಲೆ ಹಾಕ್ಕೊಂಬಿಡಿ. ನೋಡ್ಬೋದು, ಈ ಥರ ಸ್ಪೂನಿಂದ ತಿರ್ಗಾ ಒಂದ್ಸರಿ ಮಿಕ್ಸ್ ಮಾಡಬೇಕಾಗುತ್ತೆ ನಾವು. ಗ್ಯಾಸು ಸಿಮ್ಮಲ್ಲೇ ಇಟ್ಕೊಳ್ಳಿ, ಯಾವುದೇ ಕಾರಣಕ್ಕೆ ಹೈ ಮಾಡಬೇಡಿ, ಯಾಕಂದರೆ ಸೀದೋಗೋ ಚಾನ್ಸಸ್ ಇರುತ್ತೆ.
ನೋಡ್ಬೋದು ಫ್ರೆಂಡ್ಸ್, ಇದು ಬೆಟ್ಟದ ನೆಲ್ಲಿಕಾಯಿ, ಆದರೆ ನಾಟಿ ನೆಲ್ಲಿಕಾಯಿ, ಇದು ಹೈಬ್ರಿಡ್ ಅಲ್ಲ. ಟೇಸ್ಟೂ ಅಷ್ಟೇ ಚೆನ್ನಾಗಿರುತ್ತೆ. ಒಮ್ಮೆ ಮನೆಯಲ್ಲಿ ನೀವು ಟ್ರೈ ಮಾಡಿ ಅಂತ ಹೇಳ್ತೀನಿ. ಯಾಕಂದರೆ ನಮ್ಮ ಹೇರ್ ಫಾಲಿಗೆ ಹೇರ್ ಫಾಲ್ಸ್ ಆಗ್ತಾ ಇರ್ತಲ್ಲ ಕೆಲವ್ರಿಗೆಲ್ಲ, ಅದಕ್ಕೂ ಚೆನ್ನಾಗಿ ಒಳ್ಳೆ ರಿಸಲ್ಟ್ ಬರುತ್ತೆ ಇದು. ನೋಡ್ಬೋದು ಫ್ರೆಂಡ್ಸ್, ಈ ಥರ ಚೆನ್ನಾಗಿ ಫ್ರೈ ಆಗಬೇಕು. ಇದು ಗೋಲ್ಡನ್ ಬ್ರೌನ್ ಬರಬೇಕು. ನೋಡ್ಬೋದು ಫ್ರೆಂಡ್ಸ್, ಈ ಥರ ಸ್ವಲ್ಪ ಚೆನ್ನಾಗಿ ಫ್ರೈ ಆಗಿದೆ ಅಲ್ಲ, ಇಷ್ಟ ಆದರೆ ಸಾಕಾಗುತ್ತೆ ನಮಗೆ. ಇನ್ನೊಂದು ತೀರಾ ಬೇಕಂದರೆ ಸ್ವಲ್ಪ ಇನ್ನೊಂದು ಸ್ವಲ್ಪ ಗೋಲ್ಡನ್ ಬ್ರೌನ್ ಆಗೂ ಆಗ್ಬೋದು, ನೋಡ್ಕೊಂಡಾಗ ನಮಗೆ. ನೋಡ್ಬೋದು ನೋಡ್ಬೋದು ಫ್ರೆಂಡ್ಸ್, ಈಗ ಆಗಿದೆ. ಇದು ಸ್ವಲ್ಪ ತಣ್ಣಗಾಗಲಿ. ನಾನೀಗ ಗ್ಯಾಸ್ ಆಫ್ ಮಾಡ್ಕೊತಾ ಇದ್ದೀನಿ. ನೋಡ್ಬೋದು ಫ್ರೆಂಡ್ಸ್, ಈಗ ಇದು ಇಷ್ಟ ಆಗಿದೆಲ್ಲ, ಇದು ತಣ್ಣಗಾಗಲಿ. ಅಷ್ಟರೊಳಗಡೆನೆ ನಾವು ಏನು ಮಾಡೋಣ ಅಂತ ಮಾಡ್ಕೊಂಬಿಡೋಣ. ನೋಡ್ಬೋದು ಫ್ರೆಂಡ್ಸ್, ಈ ಥರ ಮತ್ತೆ ನಾವು ತಿರ್ಗಾ ನೆಲ್ಲಿಕಾಯಿ ತೊಗೊಂಡಿದ್ವಲ್ಲ, ಅದೇ ಪಾತ್ರೆನ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಂಡಿದ್ವಲ್ಲ, ಇದನ್ನು ತೊಗೊಂಡಿದ್ದೀನಿ ನಾನು. ಈಗ ಡ್ರೈ ಮಿಕ್ಸ್ ಮಾಡ್ಕೊಳ್ಳೋಣ. ನಾನು ಏನಪ್ಪ ಅಂದರೆ ನಾಲ್ಕು ಗ್ಲಾಸ್ ನೆಲ್ಲಿಕಾಯಿಗಿತ್ತಲ್ಲ, ಅದೇ ಗ್ಲಾಸಿಂದ ಒಂದೂವರೆ ಗ್ಲಾಸಷ್ಟು ಅಚ್ಚ ಖಾರದ ಪುಡಿ, ಇದೇ ಗ್ಲಾಸ್ ಅಳತೆಗೆ ಒಂದು ಗ್ಲಾಸ್ ಸಾಲ್ಟು. ನಿಮ್ಗೆ ಜಾಸ್ತಿ ಬೇಕಂದರೆ ಹಾಕ್ಕೋಬೋದು, ಆದರೆ ಇದು ಕರೆಕ್ಟ್ ಮೆಜರ್ಮೆಂಟ್. ಈಗ ನಾವು ಏನು ಮೆಂತೆ ಸಾಸ್ವೆ ಪೌಡ್ರ್ ಮಾಡಿ ಇಟ್ಕೊಂಡು ಮಿಕ್ಸಿ ಮಾಡ್ತೀನಿ ಅಂದಿದ್ನಲ್ಲ, ಆ ಪೌಡ್ರ್ ಇದು ನೋಡ್ಕೊಂಡು ಹಾಕ್ಕೊಳ್ಳಿ. ತಿರ್ಗಾ ನಾನು ಇದಕ್ಕೆ ಎಷ್ಟು ಬೇಕಾಗುತ್ತೆ ಅಷ್ಟು ಹಾಕ್ಕೊಂಡಿದ್ದೀನಿ. ಏನಪ್ಪ ಅಂದರೆ ಡ್ರೈ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ ನೀಟಾಗಿ. ಎಷ್ಟೂ ಏನು ಗಂಟಿಲ್ಲಾರ್ದಂಗೆ ಮಿಕ್ಸ್ ಮಾಡಬೇಕು. ಇದು ನಮಗೆ ಒಂದು ಆರು ತಿಂಗಳಾದರೂ ಸ್ಟೋರೇಜ್ ಇರುತ್ತೆ ಚಟ್ನಿ, ಏನೂ ಹಾಳಾಗಲ್ಲ. ನೋಡ್ಬೋದು ಫ್ರೆಂಡ್ಸ್, ಈಗ ಮಿಕ್ಸ್ ಮಾಡಿದ್ದೀವಲ್ಲ, ಈಗ ಅದು ತಣ್ಣಗಾಗಲಿ, ಒಂದು ಹತ್ತು ಹದಿನೈದು ನಿಮಿಷ ಆದರೂ ಬೇಕಾಗುತ್ತೆ. ಫ್ಯಾನ್ ಗಾಳಿಗೆ ಇಟ್ಕೊಂಡು ತಣ್ಣಗೆ ಮಾಡ್ಕೊಳ್ಳೋಣ. ಏನು ನಾವು ಡ್ರೈ ಮಿಕ್ಸ್ ಮಾಡಿ ಇಟ್ಕೊಂಡಿದ್ವಲ್ಲ, ನೆಲ್ಲಿಕಾಯಿನೂ ನೀಟಾಗಿ ತಣ್ಣಗಾಗಿದೆ. ಈಗ ಏನಪ್ಪ ಅಂದರೆ ಈ ಥರ ಇದರಲ್ಲಿ ಹಾಕ್ಕೊಂಡು ಮಿಕ್ಸ್ ಮಾಡಬೇಕಾಗುತ್ತೆ ನಾವು. ನೋಡ್ಬೋದು ಫ್ರೆಂಡ್ಸ್, ಈ ಥರ ನೆಲ್ಲಿಕಾಯಿನ ಅಷ್ಟು ಹಾಕ್ಕೊಂಡ್ಬಿಟ್ಟು ನೀಟಾಗಿ ಮಿಕ್ಸ್ ಮಾಡಬೇಕು. ಒಂದು ಕಡೆಯಿಂದ ನಾವು ಜಾಸ್ತಿ ಇದು ಮಾಡೋಂಗಿಲ್ಲ, ನೀಟಾಗಿ ನೋಡಿಕೊಂಡು ಮಿಕ್ಸ್ ಮಾಡಿ. ಈ ಥರ ಉಪ್ಪು ಖಾರ ಎಲ್ಲ ನೀಟಾಗಿ ಇದಕ್ಕೆ ಹೊಂದ್ಕೊಳ್ಬೇಕಾಗುತ್ತೆ. ಆಯಿಲ್ ಕಮ್ಮಿ ಆಗಿದೆ ಅಂತೇಳಿ ಅಂದ್ಕೊಳ್ಳೋ ಅವಶ್ಯಕತೆ ಇಲ್ಲ, ಯಾಕಂದರೆ ಒನ್ ಡೇ ಚೆನ್ನಾಗಿ ಇದು ಊರ್ಕೊಂಡ್ಬಿಡುತ್ತೆ.
ನೋಡ್ಬೋದು ಫ್ರೆಂಡ್ಸ್, ಈಗ ಬಾಯಲ್ಲಿ ನೀರು ಸೋಸಿ ಅಂತ ನೆಲ್ಲಿಕಾಯಿ ಚಟ್ನಿ ರೆಡಿಯಾಗಿದೆ. ಈ ಥರ ಮಿಕ್ಸ್ ಮಾಡ್ಕೋಬೇಕು ಅಷ್ಟೇ. ಇದು ಏನಂದರೆ ಆಯಿಲೆಲ್ಲ ಮತ್ತೆ ಬಿಟ್ಕೊಳ್ಳುತ್ತೆ ನಮಗೆ ಒನ್ ಡೇಗೆ. ಜಾಸ್ತಿ ಒಮ್ಮೆಲೆ ಆಯಿಲ್ ಹಾಕ್ಕೊಳ್ಳೋ ಅವಶ್ಯಕತೆ ಇರಲ್ಲ. ನೋಡ್ಬೋದು ಫ್ರೆಂಡ್ಸ್, ಈ ಥರ ಮಿಕ್ಸ್ ಮಾಡ್ಕೊಂಡಿದ್ವಲ್ಲ, ಇಷ್ಟೇ. ಒಂದು ಕಾಜಿನ ಭರಣಿಗೆ ತುಂಬ್ಕೋಬೇಕಾಗುತ್ತೆ ನಾವು. ಈ ಥರ ಖಾಲಿ ಬಾಟಲ್ನ ತುಂಬ್ಕೋಬೇಕು. ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಅದೇ ರೀತಿ ಸಪೋರ್ಟ್ ಮಾಡಿ. ಧನ್ಯವಾದಗಳು. ನೆಕ್ಸ್ಟ್ ಲಾಗಲ್ಲಿ ಮತ್ತೆ ಸಿಗೋಣ. ಎಲ್ಲರಿಗೂ ಟೇಕ್ ಕೇರ್, ಬಾಯ್ ಅಂತ ಹೇಳ್ತಾ ಲಾಗನ್ನು ಇಲ್ಲೇ ಎಂಡ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಈಗ ಒಂದು ಭರಣಿ ತೊಗೊಂಡಿದ್ವಲ್ಲ, ಅದಕ್ಕೆ ಫುಲ್ ಮಾಡ್ಕೊಳ್ಳೋಣ. ನೀಟಾಗಿ ದೇವ್ರನ್ನ ಸ್ಮರಿಸ್ಕೊಂಡು ಹಾಕ್ಕೋಬೇಕಾಗುತ್ತೆ ನಾವು. ಇದಕ್ಕೆ ಎಷ್ಟು ಹಿಡಿಯುತ್ತೆ ಅಷ್ಟು. ಇದು ಆಯಿಲು ಒಂದಿನಕ್ಕೆ ಊರ್ಕೊಳ್ಳುತ್ತೆ ಮತ್ತೆ. ನೋಡ್ಬೋದು ಫ್ರೆಂಡ್ಸ್, ಈ ಥರ ಹಾಕ್ಕೋಬೇಕಾಗುತ್ತೆ ನಾವು. ಬಿಸಿ ಬಿಸಿ ಅನ್ನಕ್ಕೆ, ಆಮೇಲೆ ರೊಟ್ಟಿ ಚಪಾತಿಗೆ, ಉಪ್ಪಿಟ್ಟಿಗೆ, ಈ ಥರ ಎಲ್ಲ ಮೊಸರನ್ನ ಜೊತೆಗಂತೂ ಹೇಳಿ ಮಾಡಿಸಿದಂಥ ನೆಲ್ಲಿಕಾಯಿ ಚಟ್ನಿ ಅಂತಲೇ ಹೇಳ್ಬೋದು. ಇದು ಒಂದಿನ ಬಿಟ್ಕೋಬೇಕಾಗುತ್ತೆ, ಚೆನ್ನಾಗಿ ಹುರ್ಕೊಳ್ಳುತ್ತೆ. ಇಷ್ಟೇ ಇಷ್ಟು ಹಾಕ್ಕೊಂಬಿಟ್ಟು ಕ್ಯಾಪ್ ಹಾಕ್ಕೋಬೇಕಾಗುತ್ತೆ ನಾವು. ಇದೇನಿತ್ತಲ್ಲ, ಇದರಲ್ಲಿ ಸ್ವಲ್ಪ ಬಿಸಿ ಬಿಸಿ ಅನ್ನ ಹಾಕ್ಕೊಂಡು ಕಲ್ಸ್ಕೊಂಡು ತಿಂದರೆ ಅದನ್ನು ಒಂಥರ ಟೇಸ್ಟ್ ಚೆನ್ನಾಗಿರುತ್ತೆ.